ಮೋಹಕ ತಾರೆ ರಮ್ಯಾ 32ನೇ ಹುಟ್ಟುಹಬ್ಬ ಇವತ್ತು. ಕನ್ನಡದಲ್ಲಿ ಹೀರೋಗಳಷ್ಟೇ ದೊಡ್ಡ ಅಭಿಮಾನಿ ಬಳಗ ಹೊಂದಿರೋ ಏಕೈಕ ಹೀರೋಯಿನ್ ರಮ್ಯಾ. ಅಭಿ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ರಮ್ಯಾ ಇಂದಿಗೂ ಸಿನಿಮಾ ರಂಗದಲ್ಲಿ ಬೇಡಿಕೆ ಉಳಿಸಿಕೊಂಡು ಸದ್ಯಕ್ಕೆ ನಾಪತ್ತೆಯಾಗಿದ್ದಾರೆ. ರಮ್ಯಾ ನಾಪತ್ತೆಯಾಗಿದ್ರೇನು, ರಮ್ಯಾ ಅಭಿಮಾನಿಗಳು ಮಾತ್ರ ರಮ್ಯಾ ಬರ್ಡೇಯನ್ನ ಅದ್ದೂರಿಯಾಗಿ ಮಾಡ್ತಿದ್ದಾರೆ. ಬನ್ನಿ, ರಮ್ಯಾ ಇಲ್ಲದ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ಆಚರಿಸ್ತಿದ್ದಾದ್ರೂ ಹೇಗೆ ನೋಡ್ಕೊಂಬರೋಣ.
divyaspandana alias ನಟಿ ರಮ್ಯಾ ಆಲಿಯಾಸ್ ಮಾಜಿ ಸಂಸದೆ ರಮ್ಯಾ ಆಲಿಯಾಸ್ ಜಂಬದ ಕೋಳಿ ಆಲಿಯಾಸ್ ಕಿರಿಕ್ ಕ್ವೀನ್ ಆಲಿಯಾಸ್ ಸ್ಯಾಂಡಲ್ವುಡ್ ಕ್ವೀನ್. ಇವರ ಹೆಸರುಗಳು ಒಂದ ಎರಡ. ಇವರು ಈವರೆಗೆ ನಟಿಸಿರುವ ಚಿತ್ರಗಳ ಸಂಖ್ಯೆ ತಮಿಳು, ತೆಲುಗಲ್ಲೂ ಸೇರಿ ಒಟ್ಟು 45. ಇಂತಹ ಮೋಹಕ ತಾರೆ ರಮ್ಯಾ ಅವರ 32ನೇ ಹುಟ್ಟುಹಬ್ಬ ಇವತ್ತು. ರಮ್ಯಾ ನಾಪತ್ತೆಯಾಗಿ ತಿಂಗಳ ಹಿಂದೆ ಲಂಡನ್ನಲ್ಲಿದ್ದೇನೆ ಅಂತ ಟ್ವಿಟರ್ ಅಲ್ಲಿ ಕಾಣಿಸಿಕೊಂಡಿದ್ದು ಬಿಟ್ರೆ ಅದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಇಲ್ಲ. ಆದ್ರೆ ಬೆಂಗಳೂರಲ್ಲಿ ಅವರ ಅಭಿಮಾನಿಗಳು ಸಂಭ್ರಮದಿಂದಲೇ ಹುಟ್ಟುಹಬ್ಬ ಆಚರಿಸಿದ್ರು. ಟ್ವಿಟರ್ ಮತ್ತು ಫೇಸ್ಬುಕ್ನಲ್ಲೂ ರಮ್ಯಾ ಫ್ಯಾನ್ಸ್ ರಮ್ಯಾ ಕುರಿತ ಕ್ವಿಜ್ ಮಾಡಿ ರಮ್ಯಾಗೆ ಹ್ಯಾಪಿ ಬರ್ತ್ಡೇ ಹೇಳಿದ್ರು ನೋಡಿ.
Geetha, I love you.
Sanju weds Geetha ಚಿತ್ರವಂತೂ ರಮ್ಯಾಗೆ hero image ತಂದ್ಕೊಟ್ಟಿತ್ತು. ಇನ್ನು ಸಿದ್ಲಿಂಗು ಚಿತ್ರದಲ್ಲಿ ರಮ್ಯಾ ಟೀಚರ್ ಅಮ್ಮನ ಪಾತ್ರ ಯಾರ್ ತಾನೇ ಮರೆಯಕ್ಕಾಗುತ್ತೆ ಹೇಳಿ. ಸಿನಿಮಾಗಳ ಜೊತೆ ಜೊತೆಗೆ ರಮ್ಯಾ ಚಿತ್ರರಂಗದಲ್ಲಷ್ಟೇ ಅಲ್ಲದೆ ರಾಜಕೀಯದಲ್ಲೂ ಆಕ್ಟಿವ್ ಆದ್ರು. ಮಂಡ್ಯ ಲೋಕಸಭಾ ಉಪಚುನಾವಣೆಗೆ ಸ್ಪರ್ಧಿಸಿ ಸಂಸದರಾಗಿ ಕನ್ನಡ ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿದ್ದ ರಮ್ಯಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಸೋತು ಮತ್ತೆ ಸ್ಯಾಂಡಲ್ವುಡ್ಗೆ ಹಿಂತಿರುಗಿದ್ರು. ಹಳೆ ಕಮಿಟ್ಮೆಂಟ್ ಆಗಿದ್ದ ಆರ್ಯನ್ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಜೊತೆ ಹೆಜ್ಜೆ ಹಾಕಿ ಮಾಯವಾದವರು ಈವರೆಗೂ ನಾಪತ್ತೆ. ರಮ್ಯಾ ನಾಪತ್ತೆಯಾದ್ರೇನು, ಅಭಿಮಾನಿಗಳ ಪ್ರೀತಿ ಅಭಿಮಾನ ಮಾತ್ರ ಕಡಿಮೆ ಆಗಿಲ್ಲ. ಬೆಂಗಳೂರಿನ ವಿದ್ಯಾರಣ್ಯಪುರದ Sandalwood queen Ramya fans association ಅಂಗವಿಕಲ ಮಕ್ಕಳೊಂದಿಗೆ ರಮ್ಯಾ ಹುಟ್ಟುಹಬ್ಬ ಆಚರಿಸಿದ್ರು. ವಿದ್ಯಾರಣ್ಯಪುರದ NTI ಗ್ರೌಂಡ್ನಲ್ಲಿ ಕ್ರಿಕೆಟ್ ಟೂರ್ನಿಯನ್ನು ನಡೆಸಲಾಯಿತು. ಇದೇ ವೇಳೆ ಅಂಗಾಂಗ ದಾನ, ರಕ್ತದಾನ ಕೂಡ ನಡೆಯಿತು. ಝಾನ್ಸಿ ಚಿತ್ರದ ನಾಯಕಿ ಐಶ್ವರ್ಯ ಸಹ ಹಾಜರಾಗಿದ್ದು ಅಭಿಮಾನಿಗಳ ಸಡಗರ ಹೆಚ್ಚಿಸಿದ್ರು. ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ನಾಯಕರಷ್ಟೇ ಕ್ರೇಜ್ ಹುಟ್ಟಿಸಿ ದೂರದಲ್ಲಿದ್ರೂ ಅಭಿಮಾನಿಗಳಿಂದ ಹುಟ್ಟುಹಬ್ಬ ಆಚರಿಸಿಕೊಂಡ ಕನ್ನಡದ ಏಕೈಕ ನಟಿ ರಮ್ಯಾನೇ ಇರಬೇಕು. Anyway, we miss you and a very happy birthday Ramya.
ಆಹಾ ಎಂಥ ಆ ಕ್ಷಣ, ನೆನೆದರೆ ತಲ್ಲಣ, ತನ್ನಂತಾನೆ ಎದೆಯಲಿ.
Raksha Katte Belaguli, publictv, Bengaluru.
ಇದು ಯಾವಾಗ ಹೇಗಾಯ್ತು ಯಾಕೆ?
ಅಂತ ಗೊತ್ತೇ ಆಗಲಿಲ್ಲ.
ಇದಿಷ್ಟು ಇವತ್ತಿನ ಕಲರ್ಫುಲ್ ಸಿನಿ ಸುದ್ದಿಗಳು. ನಾಳೆ ಮತ್ತಷ್ಟು ಕಲರ್ಫುಲ್ ಸಿನಿ ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ನೆನಪಿರ್ಲಿ, ನ್ಯೂಸ್ ಅಂದ್ರೆ publictv.